ಸ್ಕ್ಯಾನಿಂಗ್ ಮಾಡಿಸಲು ಹೋಗಿ ಮಹಿಳೆ ಬಲಿ ಅಸಭ್ಯ ವರ್ತನೆ ಪ್ರಕರಣ. ಆನೇಕಲ್ ಪೊಲೀಸರಿಂದ ಇನ್ನೂ ಆಗಿಲ್ಲ ಆರೋಪಿ ಅರೆಸ್ಟ್. ಆನೇಕಲ್ ಪೊಲೀಸರ ಈ ನಡೆ ಖಂಡಿಸಿ ಪ್ರತಿಭಟನೆ. ಆನೇಕಲ್ನ ಪೊಲೀಸ್ ಠಾಣೆ ಸಮೀಪ ಪ್ರತಿಭಟನೆ. ಕರವೇ ಶಿವರಾಮೇಗೌಡರ ಬಣದ ಉಪಾಧ್ಯಕ್ಷ ಲೋಕೇಶ್ ಗೌಡ ನೇತೃತ್ವದಲ್ಲಿ ಹೋರಾಟ. ಕೂಡಲೇ ಕಿಡಿಗೇಡಿ ಜಯಕುಮಾರ್ನನ್ನ ಬಂಧಿಸುವಂತೆ ಆಗ್ರಹ. ಘಟನೆ ನಡೆದು 10 ದಿನ ಕಳೆದರೂ ಸಹ ಇನ್ನೂ ಆರೋಪಿ ಬಂಧಿಸದ ಆನೇಕಲ್ ಪೊಲೀಸರು. ಕಿಡಿಗೇಡಿ ಜಯಕುಮಾರ್ ಪ್ರತಿಕೃತಿ ದಹಿಸಿ ಆಕ್ರೋಶ. ರಸ್ತೆ ಅಡ್ಡಗಟ್ಟಿ ಹೋರಾಟ ಮಾಡಿದ ಪ್ರತಿಭಟನಾಕಾರರು. ಪ್ರತಿಭಟನಾಕಾರರನ್ನ ಹತೋಟಿಗೆ ತರಲು ಪೊಲೀಸರ ಹರಸಾಹಸ. Bureau news, Prajapower TV, Bengaluru.
Karnataka ರಕ್ಷಣಾ ವೇದಿಕೆ ಶಿವರಾಮೇಗೌಡರ ವತಿಯಿಂದ, ಬಣದ ವತಿಯಿಂದ ಏನಿವತ್ತು ಕಾಮುಕ ಜಯಕುಮಾರ್ ಅವನನ್ನ ಬಂಧಿಸಿಲ್ಲ, 10 ದಿನ ಆದರೂ ಬಂಧಿಸಿಲ್ಲ. ಹಂಗಾಗಿ ನಾವು ಏನಿವತ್ತು ಕೂಡಲೇ ಬಂಧಿಸಬೇಕು, ಅವನ್ನ ಗಡಿಪಾರು ಮಾಡಬೇಕು, ಅವನ ಕಾಲ ಗುಂಡೊಡಿಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಆದರೆ ನಮ್ಮ ಪೊಲೀಸ್ ಇಲಾಖೆ ಯಾಕೆ ಇವನು ಬಂಧಿಸಿಲ್ಲ, ಇಷ್ಟು ದಿನ ಆದರೂ ಯಾಕೆ ಬಂಧಿಸಿಲ್ಲ, ಅದ್ರ ಉದ್ದೇಶ ಏನು? ಹಿಡಿತೀವಿ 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 ಅಂತ ಅನ್ಕೊಂಡಿದ್ದೀರಾ, ಯಾಕೆ ಅವನು ದೊಡ್ಡ ಪ್ರಭಾವಿನ? ಹಾಗಾಗಿ ದಯವಿಟ್ಟು ಇಂಥ ಕಾಮುಕನನ್ನ ಯಾವುದೇ ಮುಲಾಜಿಲ್ಲದೆ ಕೂಡಲೇ ಬಂಧಿಸಬೇಕು ಅಂತೇಳಿ SP ಮನವಿ ಮಾಡಿದ್ದೇವೆ. ಒಂದು 4ರಿಂದ 5 ದಿನಗಳಿಗಾಗಿ ಅವಕಾಶ ಕೊಟ್ಟಿದ್ದೇವೆ. ಹಾಗಾಗಿ ಅವಕಾಶನ ನೀವು ದುರುಪಯೋಗ ಪಡಿಸ್ಕೊಂಡೆ ಆ ಕಾಮುಕನನ್ನ ಈ ಕೂಡಲೇ ಬಂಧಿಸಬೇಕು. ಬಂಧಿಸದೆ ಹೋಗಿಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಆನೇಕಲ್ ನಗರ ಬಂದ್ ಮಾಡುತ್ತೆ. ಇದು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಮುಂದೆ ಆಗೋ ಅನಾಹುತಕ್ಕೆ ನೇರವಾಗಿ ಪೊಲೀಸರು ಹಾಕ್ತಾರೆ ಅಂತ ಎಚ್ಚರಿಕೆ ಈ ಮುಖಾಂತರ ಕೊಡಕ್ಕೆ ಇಚ್ಛೆ ಪಡ್ತೀನಿ.
ಸರ್, ತಮಗೆ ಇನ್ಸ್ಪೆಕ್ಟರ್ ಫೋನ್ ಮಾಡಿ ಧಮಕಿ ಹಾಕ್ತಾರೆ, ಪ್ರತಿಭಟನೆ ಮಾಡಬೇಡಿ, ನೀವೇ ಅರೆಸ್ಟ್ ಮಾಡಿ ಅಂತೇಳಿ ಹೇಳ್ತಾರೆ.
ನಮಗೆ ಏನು ಕರೆ ಮಾಡಿದ್ದು ನಿಜ, ನಮಗೆ ಏನು ಹೋರಾಟಗಾರರಿಗೆ ನೀವೇ ಅರೆಸ್ಟ್ ಮಾಡಿ ಅಂತ ಹೇಳಿದ್ದು ನಿಜ. ಹಾಗಾಗಿ ನಮಗೆ ಇದು ನಾನು ಕೇಳಿದೆ, ಪೊಲೀಸ್ ಇಲಾಖೆ ನೀವು ಖಾಕಿ ಬಟ್ಟೆ ಹಾಕೊಂಡಿದ್ದೀರಿ, ನೀವು ಅರೆಸ್ಟ್ ಮಾಡಬೇಕಾ ಇಲ್ಲ ನಾವು ಅರೆಸ್ಟ್ ಮಾಡಬೇಕಾ, ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲೋಗಿದೆ ಅನ್ನೋ ಮಾತು ಕೇಳಿದೆ. ಹಾಗಾಗಿ ನಾವು ಇದಕ್ಕೆ ಜಗ್ಗಲ್ಲ ಬಗ್ಗಲ್ಲ. ಹೋರಾಟಗಾರರು ಯಾವುದೇ ಕಾರಣಕ್ಕೂ ಈ ಗೊಡ್ಡು ಬೆದರಿಕೆಗಳಿಗೆಲ್ಲ ನಾವು ಬೆದರಲ್ಲ. ಏನು ಕೇಸ್ ಹಾಕ್ತಾರಾ, ಜೈಲಿಗೆ ಕಳಿಸ್ತಾರಾ, ಕಳಿಸ್ಲಿ, ಆಕೆ ನ್ಯಾಯ ಸಿಗಬೇಕು. ಅವರು ಆ ಕೆಲಸ ಮಾಡಿಲ್ಲ. ಏನು ನಮ್ಮನ್ನು ಬಂಧಿಸ್ತಾರೆ, ಹೋರಾಟಗಾರನ ಹತ್ತಿಕ್ಕೋದು ಯಾವ ನ್ಯಾಯ? ಹೋರಾಟಗಾರನ ಹತ್ತಿಕ್ಕೋದು ಯಾವ ನ್ಯಾಯ ಅವ್ರಿಗೆ? ಇವ್ರಿಗೆ ಏನಾದ್ರು ನೈತಿಕತೆ ಇದೆಯಾ? ಮಾನವ ಮರ್ಯಾದೆ ಇದೆಯಾ?
ಇನ್ಸ್ಪೆಕ್ಟರ್
ಯಾಕೆ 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 ಈಗ ಅವನು ಬಂಧಿಸಿಲ್ಲ? ಇಷ್ಟು ದಿನ ಆದ್ರೂ ಯಾಕೆ ಬಂಧಿಸಿಲ್ಲ? ಅವರ ತಂದೆ ಭರವಸೆ ಕೊಟ್ಟೋದ್ರಲ್ಲ, ಕರ್ಕೊಂಬರ್ತೀನಿ ಸಾಯಂಕಾಲದ ಒಳಗಡೆ ಅಂತ.
ಎಷ್ಟು ದಿನ ಆಯ್ತು? ಇನ್ನೂ ಎಷ್ಟು ದಿನ ಬೇಕು? ಏನು ಈಗ ಬಂಧಿಸ್ತೀನಿ ಈಗ ಬಂಧಿಸ್ತೀನಿ ಅಂತ ಅವನು ಬೇಲಾಗಿ ಹೊರಗಡೆ ರಾಜಾರೋಷವಾಗಿ ಬರಬೇಕು, ಇಡೀ ಸಮಾಜ ತಲೆ ತಗ್ಗಿಸ್ಬೇಕು. ಆ ಕೆಲಸಕ್ಕೆ ನೀವು ಆಸ್ಪದ ಮಾಡ್ಕೊಡ್ತಾ ಇದ್ದೀರಾ? ನಾವು ಅದನ್ನ ಒಪ್ಪಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಯಾವುದೇ ಹೋರಾಟಕ್ಕೆ ಸಿದ್ಧರಾಗ್ತೀವಿ. ಅರ್ಥ ಆಯ್ತಲ್ಲ? ನಾನು ದಯವಿಟ್ಟು ಪೊಲೀಸ್ ಇಲಾಖೆ ಮಾನ್ಯ SP ಸಾಹೇಬರಿಗೆ ಮನವಿ ಮಾಡಿದ್ದೇನೆ, 4ರಿಂದ 5 ದಿನದೊಳಗೆ ಬಂಧಿಸ್ಬೇಕು. ಇಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಆನೇಕಲ್ ನಗರ ಬಂದಾಗುತ್ತೆ, ಆಗ ಅನಾಹುತಕ್ಕೆ ಪೊಲೀಸ್ ಹೊಣೆ ಆಗುತ್ತೆ ಅನ್ನೋ ಎಚ್ಚರಿಕೆ ಕೊಡೋಕೆ ಇಚ್ಛೆ ಪಡ್ತೀನಿ.
ಬಹಳ ಬೇಸರದ ಸಂಗತಿ. ಆನೇಕಲ್ ತಾಲೂಕು ಈ ರೀತಿ ಘಟನೆಗಳಾಗ್ತಕ್ಕಂಥದ್ದು ಬಹಳ ಅಪರೂಪ. ಆದರೆ ಇಂತಹ ಘಟನೆಗಳು ಆಗಿರ್ತಕ್ಕಂಥದ್ದು ಬಹಳ ನೋವನ್ನು ತರ್ತಕ್ಕಂಥ ವಿಚಾರ. ನಮ್ಮ ತಾಲೂಕಿನಲ್ಲಿ ಅಥವಾ ಸಮಾಜದಲ್ಲಿ 5 ವಿಚಾರಗಳು ಭದ್ರವಾಗಿದ್ರೆ ಇಂಥದ್ದು ಘಟನೆಗಳಾಗೋದಿಲ್ಲ. ಮೊದಲನೇದಾಗಿ ಶಿಕ್ಷಣ ಸಂಸ್ಥೆಗಳು, ಎರಡನೇದಾಗಿ ಆಸ್ಪತ್ರೆಗಳು, ಮೂರನೇದಾಗಿ ಧರ್ಮದ ಕೇಂದ್ರಗಳು, ನಾಲ್ಕನೇದಾಗಿ ಅಧಿಕಾರಿ ವರ್ಗ, ಐದನೇದಾಗಿ ಪೊಲೀಸು. ಈ ಐದು ಅಧಿಕಾರ ವರ್ಗ ಏನಿದೆ ಇವು ಸರಿ ಹೋದ್ರೆ ಇಂತಹ ಘಟನೆಗಳು ಖಂಡಿತವಾಗಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ದುರದೃಷ್ಟವಶಾತ್ ಇವು 5 ಕೂಡ ಕೆಟ್ಟೋಗಿರೋದ್ರಿಂದ ನಾವು ಇಂಥ ಘಟನೆಗಳನ್ನ ನೋಡ್ಬೇಕಾಗಿದೆ. ಇಂತಹ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸದಂತೆ ನೋಡ್ಕೊಬೇಕಾಗಿರ್ತಕ್ಕಂಥದ್ದು ಪೊಲೀಸ್ ವ್ಯವಸ್ಥೆ. ದುರದೃಷ್ಟವಶಾತ್ ಇವತ್ತು ಪೊಲೀಸ್ ವ್ಯವಸ್ಥೆ ಈ ರೀತಿ ಆಗಿರ್ತಕ್ಕಂಥದ್ದಕ್ಕೆ ನಾವು ಬಹಳ ಬೇಸರನ್ನು ವ್ಯಕ್ತಪಡಿಸಿ ಈ ಕೂಡಲೇ ಆ ಕಾಮುಕನನ್ನ ಬಂಧಿಸಬೇಕು. ಅವನಿಗೆ ಯಾವುದೇ ಏನು ಬೇಲ್ಗೆ ಅಪ್ಲೈ ಮಾಡಿದ್ದಾರೆ ಅಂತ ಏನು ಹೇಳ್ತಾ ಇದ್ದಾರೆ, ಅದು ಈ ಕೂಡಲೇ ಏನು ಸಂಬಂಧಪಟ್ಟ ಪತ್ರ ವ್ಯವಹಾರ ಆಗಿ ಆ ಬೇಲನ್ನ ಕೊಡದೇ ರೀತಿ ತಡಿಬೇಕಾಗಿದೆ ಇವತ್ತು. ಇಲ್ಲ ಅಂತಂದ್ರೆ ಪೊಲೀಸ್ ವ್ಯವಸ್ಥೆ ಮೇಲೆ ನಮ್ಗೆ ನಂಬಿಕೆ ಇಲ್ಲದ ರೀತಿ ಆಗ್ತಾ ಇದೆ. ಹಾಗಾಗಿ ದಯಮಾಡಿ ಇವತ್ತು ಪೊಲೀಸ್ ವ್ಯವಸ್ಥೆ ಎಚ್ಚೆತ್ಕೋಬೇಕು. ಇದಕ್ಕೆ ಏನಾದ್ರೂ ತಾವು ಲೂಸ್ ಕೊಟ್ಟಿದ್ದೆ ಆದ್ರೆ ಇನ್ನಷ್ಟು ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳಾಗ್ತವೆ, ಈ ರೀತಿ ಕಾಮುಕತನ ಕೆಲಸಗಳು ಜಾಸ್ತಿ ಆಗ್ತವೆ. ಹಾಗಾಗಿ ಇದನ್ನ ಕೂಡಲೇ ಸರಿಪಡಿಸಬೇಕು. ಮೇಲಧಿಕಾರಿಗಳಿಗೆ ಕೂಡ ಈ ಕೂಡಲೇ ಗಮನ ಹರಿಸಬೇಕಾಗಿದೆ. ಜೊತೆಗೆ ಇದರ ಮಧ್ಯದಲ್ಲಿ ಮಾನ್ಯ ಶಾಸಕರು ಮಧ್ಯಪ್ರವೇಶಿಸಿ ಇದನ್ನ ಏನೇನ್ ಮಾಡ್ಬೇಕು ಅದನ್ನ ಭದ್ರಪಡಿಸಿಲ್ಲ ಅಂತಂದ್ರೆ ಇನ್ನಷ್ಟು ಉಗ್ರ ಹೋರಾಟಗಳಾಗ್ತವೆ. ಇಂಥ ಒಂದು ಸಾಮಾಜಿಕ ಕಳಕಳಿಯನ್ನು ಹೊಂದಿರತಕ್ಕಂಥ ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ಶಿವರಾಮೇಗೌಡರ ಬಣದ ನಮ್ಮ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಲೋಕೇಶ್ ಗೌಡರು ಮತ್ತೆ ಮಂಜುನಾಥ್ ಅವರ ಎಲ್ಲ ತಂಡಕ್ಕೆ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಇದು ಇನ್ನು ಯಾವುದೇ ಕಾರಣಕ್ಕೂ ಮುಂದುವರಿದಂತೆ ಪೊಲೀಸ್ ವ್ಯವಸ್ಥೆ ನೋಡ್ಕೋಬೇಕಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.